ಎಲ್ಲಾ ಧರ್ಮದ ಎಲ್ಲಾ ಗುರು ಹಿರಿಯರಿಗೆ ಶ್ರೀ ಬೀರಲಿಂಗೇಶ್ವರ ಕಲಾಗಾಯನ ಸಂಘ ಎರಡನೇ ಸಂಜೆ ನಮಸ್ಕಾರವನ್ನು ಹೇಳುತ್ತಾ ಮೈಕ್ ಹೋಗುತ್ತಾ.
ಹೌದು ಹೌದು.
ಹಾ, ಅದಕ್ಕೆ ವಿಠಲನ
ಹೆಂಗ್ರಿಪ್ಪ?
ಅದಕ್ಕೆ ಹೇಳಿದ್ರು ಜ್ಞಾನಿಗಳು ಮಾತ,
ಏನತ್ತ ಹೇಳ್ತಾರ?
ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ.
ಹೌದು.
ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ಸುಳಿದು ಬೀಸುವ ಗಾಳಿ ನಿಮ್ಮ ದಾನ, ಸುತ್ತ ಹರಿಯುವ ಸಾಗರವೆಲ್ಲ ನಿಮ್ಮ ದಾನ.
ಬರ್ಲ ಬರ್ಲ. ಹೌದು.
ನಿಮ್ಮ ದಾನವನ್ನು ಉಂಡು ಅನ್ಯರನ್ನು ಹೊಗಳು ಪುಣ್ಯಗಳನ್ನು ಹೆಂಗೆ ಮೆಚ್ಚನೆಂದೇ ರಾಮನಾಥ ರಾಮನಾಥ ಅಂತ ಹೇಳಿದರು.
ಹತ್ ಹತ್.
ಇದೇ ಮಾತು ಯಾಕೆ ಹೇಳಿದ ಕೇಳಿದ್ರೆ ವಿಠಲನ,
ಇದೇ ಮಾತ ಯಾಕೆ ಹೇಳ್ರಿಪ್ಪ?
ಈ ಜಗತ್ತಿನೊಳಗೆ ಏನೇ ನಡಿಬೇಕಾದ್ರೂ ಎಲ್ಲ ಪರಮಾತ್ಮನಿಂದ ನಡೆದದ ಪುರಾಣದೊಳಗೆ ಬರೆದಿಟ್ಟಾರ.
ಹೌದು.
ಹೌದಿಲ್ಲ?
ಹತ್.
ಅದಕ್ಕೆ ವಚನಾಮೃತದೊಳಗೂ ಹೇಳ್ಯಾರ, ಎಳೆ ಅಂತಕ್ಕಂಥದ್ದು ಭಗವಂತ ತಂದದ್ದು,
ಏನತ್ತ ಹೇಳ್ಯಾರ? ಹಾ, ಮತ್ತ
ಬೆಳೆ ಅಂತಕ್ಕಂಥದ್ದು ಭಗವಂತ ಕೊಟ್ಟದ್ದು.
ಹೌದು.
ನೋಡಿ, ಇವತ್ತ ಈಚ ಕಡೆ ಹೊಲದಾಗ ಒಂದ್ ಎಕರೆ ಗೊಂಜಾಳ ಅದ, ಈಚ ಕಡೆ ಹೊಲದಾಗ ಒಂದ್ ಎಕರೆ ಕಬ್ಬದ.
ಹೌದ್. ಕಬ್ಬದ. ಹೌದ್.
ಹೌದಿಲ್ಲ?
ಹಾ ಹಾ.
ಎರಡೂ ಒಬ್ಬರ ಹೊಲನೇ ಅಂತಂದ್ರ ಹೊಲ ಆದ್ರೂ ಒಬ್ಬರ ಹೊಲದಾಗ ಐವತ್ತು ಚೀಲ ಎಕರೆಕ್ ಐವತ್ತು ಚೀಲ ಗೊಂಜಾಳ ಬೆಳೆದ್ರ, ಇನ್ನೊಬ್ಬರ ಹೊಲದಾಗ ಎಕರೆದೊಳಗ ನಲವತ್ತು ಚೀಲ ಬೆಳಿತಾವ, ಹತ್ತು ಚೀಲ ಕಮ್ಮಿ ಆಗ್ತದ.
ಬೆಳೆದ್ರ ಯಾಕೆ ಅನ್ಬೇಕು?
ಎಲ್ಲ ಭಗವಂತ ಕೊಟ್ಟಿರ್ತಕ್ಕಂಥ ದಾನತ್ತ ಹೇಳ್ತಾರು.
ಹೌದು.
ಹೌದಿಲ್ಲ?
ಹಾ.
ಯಾಕಂದ್ರೆ ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಎತ್ತು ನಿಮ್ಮ ದಾನ.
ಹಾ.
ಭಗವಂತ ನೋಡ ಯಾಕಂತ ಕೇಳಿದ್ರ,
ಯಾಕ್ರಿಪ್ಪ?
ಹತ್ತಾಳಿನ ಬಂಟ ಅನಿಸ್ಕೊಂಡ ಎತ್ತ ಕೊಟ್ಟ ನಮ್ಮಪ್ಪ ಬಸವಣ್ಣ ಶ್ರಾವಣದೊಳಗ ಅತಿ ಸಡಗರ ಬಸವಣ್ಣ ದೇವರು.
ಹೌದು.
ಬಸವಣ್ಣ ಹತ್ತಾಳಿನ ಬಂಟ ಎತ್ತತ್ತ ಹೇಳ್ತಾರು.
ಹೇಳ್ತಾರಿಪ್ಪ ಹಿರಿಯರ.
ಅಂತ ಹತ್ತಾಳ ದುಡಿಯಾಕ ಪರಮಾತ್ಮ ನಮಗ ಕೊಟ್ಟಾನ ಎತ್ತು. ಯಾಕಂದ್ರೆ ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಎತ್ತು ನಿಮ್ಮ ದಾನ.
ಹೌದು ಹೌದು.
ಹತ್ತಾಳ ದುಡುವಂತ ಬಸವಣ್ಣನ ದಾನ ಮಾಡ್ಯಾನ ಭಗವಂತ.
ಹೌದು.
ಹೌದಿಲ್ಲ?
ಹೌದ್ರ.
ಇನ್ನ ಬಿತ್ತು ನಿಮ್ಮ ದಾನ ಅಂತ ಕೇಳಿದ್ರೆ ಭಗವಂತ ಹೊಲದಾಗ ಬೆಳೆದ ಬೆಳೆ ಕೊಡ ಭಗವಂತ, ಎತ್ತ ಕೊಟ್ಟ ಭಗವಂತ.
ಹೌದ್.
ಸುಳಿದ ಗಾಳಿ ಬೀಸಾಕತ್ತದ ಈಗ ಎಲ್ಲಾ ಗಾಳಿ ನೋಡು.
ಹೌದಾ?
ಒಂದು ಕೆಟ್ಟ ಗವಿ ಒಳಗೆ ಹೋಗಿ ಕೂತಿಪ್ಪ ಅಂತಂದ್ರೆ ನಮಗ ಕಂಡಾಪಟ್ಟಿ ಸಾಯು ಸಂಕಟ ಆಗ್ತದ.
ಆಕೈತ್ರಿಪ್ಪ ಕಾವ.
ಅದ ನಾವು ಒಂದು ಗಾಳಿ ಒಳಗೆ ಬಂದಿವಪ್ಪ ಅಂದ್ರ ಆಹಾ ಎಂತ ಭಗವಂತ ಸುಖ ಕೊಟ್ಟಪ್ಪ ನಮ್ಗತ್ತೀವಿ ನಾವು.
ಈಗ ಗಾಳಿ ಬಿಡ್ತ ನೋಡಪ್ಪ ಅಂತಾರ.
ಹಂಗ ಗಾಳಿ ಕೊಟ್ಟಿರ್ತಕ್ಕಂತ ಭಗವಂತ, ಸುತ್ತ ಹರಿಯುವ ಸಾಗರವೆಲ್ಲ ನಿಮ್ಮ ದಾನ ಅಂದ್ರೆ ನೋಡಿ, ಸದ್ಯಕ್ಕೆ ಸಾಕಷ್ಟು ಹೊಳಿಗಳು ಹರಿತಾವು,
ಹೌದ್. ಹರಿತಾವ್ರಿಪ್ಪ ನದಿಗಳು.
ನದಿಗಳ ಹರಿತಾವು. ನದಿಗಳ ಕೊಟ್ಟಿರ್ತಕ್ಕಂತ ಭಗವಂತ.
ಹೌದು ಹೌದು.
ಎಲ್ಲ ಕೊಟ್ಟಿರ್ತಕ್ಕಂಥ ಭಗವಂತನ ಬಿಟ್ಟ ಬ್ಯಾರೆದವರನ್ನ ಹೊಗಳೋ ಪುಣ್ಯಗಳನ್ನು ಹೆಂಗೆ ಮೆಚ್ಚನೆ ರಾಮನಾಥ ರಾಮನಾಥ ಅಂತ ಹೇಳಿದ್ರು.
ರಾಮಣ್ಣ. ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹಾ.
ಯಾಕಂತ ಕೇಳಿದ್ರ ನೇರವಾಗಿ ವಿಷಯಕ್ಕೆ ಬರೋಣ ವಿಠಲನ ಇವತ್ತಿನ ದಿವಸ ಬಹಳ ಮಾತಾಡಂಗಿಲ್ಲ.
ಯಾಕ್ರಿಪ್ಪ? ಬರ್ರಿಪ್ಪ ಮಂಜು ಅಣ್ಣ.
ಹೌದಿಲ್ಲ?
ಹೌದ್ರಿಪ್ಪ.
ಯಾಕಂತ ಕೇಳಿದ್ರ ನಮ್ಮ ಕಮಿಟಿ ಗುರುಗಳು ಹೇಳಾರು,
ಯಾಕ್ರಿಪ್ಪ ಅಣ್ಣ? ಏನಂತ ಹೇಳ್ತಾರಿ ಕಮಿಟಿ ಗುರುಗಳು?
ಹತ್ತು ಮಾತಾಡಕ್ಕಿದ್ರ ಮುತ್ತಿನಂತ ಒಂದು ಮಾತು ಮಾತಾಡತ್ ಹೇಳ್ಯಾರ ಅವರು.
ಹೌದು
ಹೌದಿಲ್ಲ?
ಹೌದು, ಅವ್ರಗತಿ ಆರು ಚಂಡಿ ಕಡ್ದಂಗ ಮ್ಯಾಗಿನ್ ಮ್ಯಾಗಿನ್ ಕಡ್ಕೋತ ಹೋಗ್ಬ್ಯಾಡ ಅಂದ.
ಹೋಗಬ್ಯಾಡ್ರಿ, ಕಸ ತಿನ್ನಕ್ಕಿದ್ರ ತುಸ ತಿನ್ಬೇಕತ್ತ.
ಹೌದು ಹೌದು.
ಹೌದಿಲ್ಲ?
ಹಾ,
ಅದು ಪಚ್ಚಿನ ಆಗ್ತದೆ. ಇವತ್ತು ದೈವಕ್ಕ ಹೆಣ್ಣ ಗಂಡ ಹಾಡ್ಕಿ ಒಳಗೆ ಏನ ಮರ್ಮದ ಅಂತಕ್ಕಂಥದ್ದು ತಿಳಿಸ್ಕೊಡ್ಬೇಕಾಗ್ಯದ.
ಹೇಳಬೇಕಾಗ್ಯದ. ಹೌದು, ಕಂಡಾಪಟ್ಟಿ ನಿಮ್ ಹೆನಕ ಅವ್ರ ಮೇಲೆ ಹೆನಕ ಚಂದ ಮಾಡ್ಯಾರ.
ಹೌದಿಲ್ಲ? ಹಾ, ಇರ್ಲಿ, ನಮ್ಮ ಹೆಣಕತ್ತ ಅಲ್ಲ, ಎಲ್ಲಾರು ಹೆಣಕು ಇಲ್ಲಿ ಇದ್ದವ್ರು.
ಹಾ ಹಾ. ಏ ಮುಂದ ಹಾಡವ್ರ ಹೆನಕ್ ಬರ್ದಾರ ಅವ್ರ ರೊಕ್ಕ.
ಏ ಇರ್ಲಿ, ಯಾಕಂತ ಕೇಳಿದ್ರೆ ಇಟ್ಟಲ್ಲಣ್ಣ, ಇಲ್ಲಿ ನಕಲಿ ಮಾತು ಬ್ಯಾಡ, ಇವತ್ತಿನ ದಿವಸ ಅಸಲಿ ಮಾತಾಡ್ಬೇಕಾಗ್ಯದ.
ಹೆಂಗ್ರಿಪ್ಪ ಮಂಜು ಅಣ್ಣ? ಏ ಅಸಲಿ ಮಾತಾಡ್ರಲ್ಲ.
ಹೌದಿಲ್ಲ?
ಹೌದ್.
ಅದಕ್ಕೆ ಯಾಕಂತ ಕೇಳಿದ್ರ ಪ್ರಥಮದಲ್ಲಿ ಬಂದು ಕೆಸಿದ್ರೆ ನಾವು ಮಾದೇವನ ಮುಖದಿಂದ ಹುಟ್ಟಿರ್ತಕ್ಕಂಥ ವಿನಾಯಕನ ಸ್ತೋತ್ರವನ್ನು ಮಾಡ್ಕೊಂಡಿವಿ.
ಯಾಕ್ರಿಪ್ಪ? ಹೌದ್ರಿಪ್ಪ.
ಹೌದಿಲ್ಲ?
ಹಾ,
ಈ ಸದ್ಯಕ್ಕ ಜಗತ್ತಿನೊಳಗ ನೋಡು, ಒಂದು ಡೊಳ್ಳಿನ ಪದ್ದವರಾಗ್ಲಿ, ನಾಟಕದವರಾಗ್ಲಿ, ಚೌಡಿಕೆಯವರಾಗ್ಲಿ, ಗೀಗಿ ಪದ್ದವರಾಗ್ಲಿ, ಸಾವಿರಕೆಯವರಾಗ್ಲಿ,
ಏನ್ರಿ ಇದು? ಹೌದು, ಭಜನಾ ಪದದಾರಾಗ್ಲಿ
ಭಜನೆ ಪದದವರಾಗ್ಲಿ, ಏನೋ ಒಂದು ಯಜ್ಞ ಯಾಗಾದಿಗಳನ್ನು ಹೂಡಿದ್ರು ಕೂಡ ಅಲ್ಲಿ ಗಣಪತಿ ಮಂತ್ರ ಓದಿ ಆ ಕಾರ್ಯ ಮಾಡಿದ್ರು ಕಾರ್ಯ ಶುದ್ಧ ಆಕೈತಿ.
ಹೊಡಿದ್ರು ಕೂಡ ಆಕತ್ರಿಪ್ಪ.
ಇರ್ಲಿಕ್ಕಂದ್ರ ಶುದ್ಧ ಆಗಂಗಿಲ್ಲ, ಆ ಕಾರ್ಯಕ್ಕೆ ವಿಘ್ನ ಹೊಡ್ತಾರಂತೆ ಪುರಾಣದೊಳಗೆ ಬರ್ದಿಟ್ಟಾರ.
ಹೌದು.
ಅದಕ್ಕಾಗಿ ನಾವೇನ್ ಮಾಡ್ಕೊಂಡಿವಿ,
ಏನ್ ಮಾಡ್ಕೊಂಡಿರಿಪ್ಪ?
ಇವತ್ತ ನಾಗನೂರು ಗ್ರಾಮದೊಳಗೆ ನಾವು ಕಾರ್ಯಕ್ರಮಕ್ಕೆ ಬಂದಿವಿ, ನಮಗೆ ಯಾವುದೇ ರೀತಿಯ ವಿಘ್ನ ಬಾಧೆಗಳ ಬರ್ಲಾರ್ದಂಗತ್ತೇಳಿ ಗಣಪತಿ ಸ್ತೋತ್ರವನ್ನು ಮಾಡ್ಕೊಂಡಿವಿ.
ಹೌದು.
ಹೌದಿಲ್ಲ?
ಹಾ,
ನಾವು ಮಾದೇವನ ಮುಖದಿಂದ ಹುಟ್ಟಿರ್ತಕ್ಕಂಥ ಗಣಪತಿ ಸ್ತೋತ್ರ ಮಾಡ್ಕೊಂಡಿವಿ.
ಹೌದ್.
ನಾವು ಸ್ತೋತ್ರ ಮಾಡ್ಕೊಂಡಂತೆ ನಮ್ಮ ಸರ್ಜೋಡಿ ಕಲಾವಂತರು ಸ್ತೋತ್ರವನ್ನು ಪದ ಮಾಡ್ಯಾರ, ತಾವೆಲ್ಲರೂ ಕೇಳಿರಿ.
ಅವ್ರ ಯಾವ್ದು ಮಾಡ್ಯಾರಿಪ್ಪ ಸೂತ್ರ?
ಆ ತುಷ್ಟಿ ಪುಷ್ಟಿ ರಜತಮ ಗುಣಗಳಿಂದ ಹುಟ್ಟಿರ್ತಕ್ಕಂಥ ಪ್ರಕರ್ತ ದೇವಿನ ಪೂಜೆ ಮಾಡ್ಕೋರಿ.
ಹಾ,
ಪೂಜೆ ಮಾಡ್ಕೊಂಡ್ರೆ ಬಂದಿರ್ತಕ್ಕಂಥ ವಿಘ್ನ ಪರಿಹಾರ ಆಕಾವು, ಬಂದಿರ್ತಕ್ಕಂಥ ಕಷ್ಟ ದೂರ ಆಕಾವು, ಮಕ್ಕಳಿಲ್ದವ್ರಿಗೆ ಮಕ್ಕಳ ಕೊಡ್ತಾವು, ಬಡತನ ಇದ್ದವ್ರಿಗೆ ಶಿರಿತಾನ ಕೊಡ್ತಾಳತ್ತೆ ಹಾಡು ಯಾರು ತಾವೆಲ್ಲ ದೈವದವ್ರು ಕೇಳಿರಿ.
ಹೌದು ಹೌದು, ಕೇಳ್ಯಾರಿಪ್ಪ.
ಹೌದಿಲ್ಲ?
ಹೌದು ಹೌದು.
ಇನ್ನೊಂದು ಮಾತು ನಮನ ನಮ್ಮ ಗಣಪತಿ ಸ್ತೋತ್ರ ಒಂದು ಮಾತು ಕೇಳ್ಯಾರ ಅವ್ರು ನಮನ.
ಏನಂತ ಕೇಳ್ಯಾರ?
ಮಾದೇವನ ಮುಖದಿಂದ ಹುಟ್ಟಿರ್ತಕ್ಕಂಥ ವಿನಾಯಕನ ಗುಡಿ ಎಲ್ಲಿ ಐತಿ ಅಂತ ಕೇಳಾಕತ್ತಾರ ಅವರು.
ಹೌದಾ, ಕೇಳ್ಯಾರಿಪ್ಪ.
ಹೌದ್ ಹೌದಿಲ್ಲ?
ಹಾ,
ಒಟ್ಟ ಒಂದು ಮಾತು ಹೇಳ್ತಾನ ಬಾಯಿ ನಿನಗ,
ಏನಂತ ಹೇಳ್ಯಾರ ಬಾಯಿಗೆ ಮಾತ?
ಯಾವ ನಮ್ಮಪ್ಪ ಗಣಪತಿ ಗುಡಿ ಎಲ್ಲೈತಂದ್ರೆ ಸದ್ಯಕ್ಕ ಕಾಶಿ ಪಟ್ಟಣದೊಳಗದ.
ಹೌದ್ ಹಾ
ಹೌದಿಲ್ಲ? ಕಾಶಿ ಪಟ್ಟಣದೊಳಗ ಗಣಪತಿ ಗುಡಿ ಅದ. ಆದ್ರೆ ಇತಿಹಾಸ ಬೇಕಾದ್ರೆ ನಿನಗೆ ಮುಂದಿನ ಪಾಳಕ್ಕೆ ಅದಕ್ಕೆ ಏನು ಮಾತಾಡ್ತಿಲ್ಲ, ಅದನ್ನ ಏನ್ ಹೇಳ್ಬೇಕು ಅಂತ ನನಗೆ ಗೊತ್ತೈತಿ.
ಹೌದು.
ಹೌದಿಲ್ಲ?
ಚಕ್ ಚಕ್ ಚಕ್ಕ.
ಗಣಪತಿಗಳು ಒಬ್ರ ಇಲ್ಲ, ಐವತ್ತಾರು ಮಂದಿ ಗಣಪತಿಗಳದಾರ ತೇಳ್ ಕೆಸಿಂದ ಸ್ಕಾಂದ ಪುರಾಣದೊಳಗೆ ಬರ್ದಿಟ್ಟಾರ.
ಹೌದ್.
ಎಷ್ಟು ಮಂದಿ?
ಐವತ್ತಾರು ಮಂದಿ.
ಐವತ್ತಾರು ಮಂದಿ ಗಣಪತಿಗಳದಾರ ಸ್ಕಾಂದ ಪುರಾಣದೊಳಗೆ ಬರ್ದಿಟ್ಟಾರು.
ಹೌದ್ ಹೌದ್ರಿಪ್ಪ.
ನಮ್ಮಪ್ಪ ಮಹಾದೇವನ ಮುಖದಿಂದ ಹುಟ್ಟಿರ್ತಕ್ಕಂಥ ಗಣಪತಿ ಸ್ತೋತ್ರವನ್ನು ನಾವು ಮಾಡ್ಕೊಂಡಿವಿ.
ಹೌದಾ?
ಹೌದಿಲ್ಲ?
ಹಾ.
ನೋಡು, ಪುರಾಣ ಏನ ನಿಡಗುಂದಿ ಪೂಜೆವ ನೀನು ಬರ್ದಿಲ್ಲ, ನಿಮ್ಮ ಆಯಿನೂ ಬರ್ದಿಲ್ಲ, ನಿಮ್ಮ ಮಮ್ಮಿನೂ ಬರ್ದಿಲ್ಲ.
ಹೌದ್ ಹೌದ್ರಿಪ್ಪ.
ನಮ್ಮಪ್ಪ ವೇದ ವ್ಯಾಸ ಹೆಂಗ ಬರ್ದಿಟ್ಟಾನ ಹಂಗ ನೀನು ಹಾಡಕತ್ತಿ, ನಾನು ಹಾಡಕತ್ತನ.
ಹೌದು.
ಮಹಾದೇವನ ಮುಖದಿಂದ ಹುಟ್ಟಿರ್ತಕ್ಕಂಥ ವಿನಾಯಕ ನಾಲ್ಕು ದಿಕ್ಕಗಳಲ್ಲಿ ಸಂಚರಿಸುತ್ತಾನೆ ಅಂತ ಬರ್ದಿಟ್ಟಾರ.
ಹಾ ಹೌದ್ ಹೌದ.
ಯಾವ ಯಜ್ಞ ಯಾಗಾದಿಗಳಿರ್ತಾವ ಅಲ್ಲಿ ಅದಾನಂತ ಬರ್ದಿಟ್ಟಾರ. ಇವತ್ತು ಭೂತಾಳ ಸಿದ್ದನ ಗುಡಿ ಒಳಗ ಜಾತ್ರೆ ನಡೆದದ, ಈ ಸದ್ಯ ಪೂಜೆ ನಡೆದ, ಪೂಜೆ ಒಳಗ ನಮ್ಮಪ್ಪ ಅದಾನಂತೇಳಿ ಪುರಾಣದೊಳಗ ಬರ್ದಿಟ್ಟಾರ.
ಹೌದು.
ಎಲ್ಲಿ ಪೂಜೆ ಯಜ್ಞ ಯಾಗಾದಿಗಳಿರ್ತಾವ ಅಲ್ಲಿ ಗಣಪತಿ ಅದಾನತ್ತ ಬರ್ದಿಟ್ಟಾರ.
ಹೌದ್ರಿಪ್ಪ.
ನಮ್ಮ ಅಪ್ಪ ಸದ್ಯಕ್ಕೆ ಇಲ್ಲಿಯೂ ಅದಾನ.
ಅದಾನ್ರಿಪ್ಪ.
ಹೌದಿಲ್ಲ?
ಹಾ.
ಅದಕ್ಕ ನಾವು ಅವ್ರದೊಂದು ಮಾತು ಕೇಳೋದ,
ಹೆಂಗ್ರಿಪ್ಪ? ಏನಂತ ಕೇಳವ್ರಿ?
ಪ್ರಕೃತ ದೇವನ ಪೂಜೆ ಮಾಡ್ಕೊರಿ ಅಂತಕ್ಕಂತ ಮಾತು ಹೇಳ್ಯಾರ ದೈದವ್ರು ಎಲ್ಲ ಕೇಳಿರಿ.
ಹಾ ಹಾ.
ನೋಡು, ಈ ಸದ್ಯಕ್ಕೆ ಭೂಮಿ ತಲೆ ಮೇಲೆ ಎಷ್ಟೋ ಗಣಪತಿ ಗುಡಿಗಳದಾವ. ನಮ್ಮ ಅಪ್ಪ ಸದ್ಯಕ್ಕೆ ಈ ಪೂಜೆ ಕಾರ್ಯಕ್ರಮದ ಅದಾನ, ನಾಲ್ಕು ದಿಕ್ಕಿನ ಸಂಚಾರಸ್ಥಾನತೆ ಪುರಾಣದಾಗ ಬರ್ದಿಟ್ಟಾರ.
ಬರ್ದಿಟ್ಟಾರಿಪ್ಪ.
ನಾ ನಿಮ್ಮನ್ನ ಕೇಳ್ತೀನಿ, ಪ್ರಕೃತ ದೇವನ ಪೂಜೆ ಮಾಡ್ಕೊರಂತ ಹೇಳಕತ್ತೀರಿ.
ಹಾ ಹಾ.
ಈ ಸದ್ಯಕ್ಕ ನಮಗ ಕಷ್ಟ ಬಂದದ ಅಥವಾ ಬಡತನ ಬಂದದ, ನಮ್ಗೆ ಇವತ್ತು ಸಿರ್ತಾನ ಬೇಕಾಗ್ಯದ.
ಹೌದು.
ನಾವು ಸಿರ್ತಾನ ಪಡ್ಕೋಬೇಕಾದ್ರೆ ನಿಮ್ಮ ಪ್ರಕೃತ ದೇವಿ ಹೋಗಿ ಬೇಡ್ಕೋಬೇಕಾಗ್ಯದ. ಈ ಸದ್ಯಕ್ಕೆ ನಿಮ್ಮ ಪ್ರಕೃತ ದೇವಿ ಗುಡಿ ಎಲ್ಲೈತಿ?
ಇಷ್ಟೇ ನಮ್ದ.
ಇಷ್ಟೇ ಮಾತ. ಬಡತನ ಇದ್ದವ್ರಿಗೆ ಸಿರ್ತಾನ ಕೊಡ್ತಾರ ಅಂತ ಹೇಳಿರಿ, ಮಕ್ಕಳಿದ್ದವ್ರಿಗೆ ಮಕ್ಕಳ ಕೊಡ್ತಾರ ಅಂತ ಹೇಳಿರಿ.
ಹೌದು ಹೌದು.
ಹೌದಿಲ್ಲ?
ಹಾ.
ಈಗ ನಮಗ್ ಬಹಳ ಕೆಟ್ಟ ಬಡತನ ಬಂದದ.
ಹೌದು.
ಈಗ ಹೋಗಿ ನಾ ಆಕಿಗೆ ಬೇಡ್ಕೊಂಡು ಶ್ರೀಮಂತ ಆಗ್ಬೇಕಂತ ಬೇಡ್ಕೊಳ್ಳೋದಿನಿ. ನಿಮ್ಮ ಪ್ರಕಾರದ ದೇವಿ ಗುಡಿ ಎಲ್ಲೈತಿ?
ಐದು ಉದಕಾಡಿಗಿಂತ ಹನ್ನೊಂದು ಉದಕಾಡಿ ಹಚ್ಚಿ ಬೆಳಗ್ತೇವ.
ಆ ಹನ್ನೊಂದು ಕೋಟಿ ಬೆಳಗ್ಗೆ ಮ್ಯಾಗ ಒಂದು ಕಾಯಿ ಹೊಡಿತೀವಿ.
ಮ್ಯಾತ್ತ ಒಂದ್ ಕಿಲೋ ಗಾಲಿ ಹಾಕ್ತೇವ ದೀಪ ಹಚ್ಚಾಕ.
ಇರ್ಲಿ, ಯಾಕಂತ ಕೇಳಿದ್ರ ಮುಂದಿನ ಪಾಲಕ ನಿಮ್ಮ ಪ್ರಕಾರದ ದೇವಿ ಗುಡಿ ಎಲ್ಲೈತಿ ಅಂತಕ್ಕಂಥ ಮಾತ ಹೇಳ್ತಾರ.
ಹೌದು ಹೌದು.
ಹೌದಿಲ್ಲ?
ಹಾ ಹಾ.
ಅದು ಒಂದೇ ಸ್ತೋತ್ರದ ಮುಗೀತು. ಗುರುಗಳು ಹೇಳ್ಯಾರ ಮೆಟ್ಟಲಕ್ಕೆ ಹಚ್ಚಿ ಪದ ಬರಬೇಕು.
ಹೌದು.
ಎಲ್ಲಾರ ನಿಮ್ಮ ಆಕಾರ ನಿರಾಕಾರ ಆದಿ ಒಮ್ಮೆ ಶೂನ್ಯ ಒಮ್ಮೆ ಪ್ರಳಯ ಹಿಂಗಿಡಿದ್ರೆ ಒಟ್ಟ ಬಿಡಂಗಿಲ್ಲ ಅಂತ ಹೇಳ್ಯಾರ ಅವರು.
ಹಾ ಹಾ.
ನಾವು ಪ್ರಥಮದಲ್ಲಿ ಬಂದ ಪೂಜೆ ಮಾಡ್ಕೊಂಡು ಅದು ಮುಗೀತು. ಈ ಸದ್ಯಕ್ಕೆ ಬಂದ ಎರಡನೇ ಸಂಧಿಗೆ ನಮ್ಮಪ್ಪ ಪರಬ್ರಹ್ಮನ ಹುಟ್ಟಿಸಿ ನಾವು.
ಹೆಂಗ್ರಿಪ್ಪ? ಹೌದು.
ಹೌದಿಲ್ಲ?
ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಆಕಾಶ ಇಲ್ಲ, ಏನೇನು ಇಲ್ಲದ ಟೈಮ್ದೊಳಗ ನಮ್ಮಪ್ಪ ಪರಬ್ರಹ್ಮ ಇದ್ದ.
ಹೌದು.
ಪರಬ್ರಹ್ಮ ಇದ್ದಿರ್ತಕ್ಕಂಥ ಕಲ್ಪ ಯಾವ್ದಪ್ಪ ಅಂದ್ರೆ ದೇವ ಕಲ್ಪ ವಿಕಲ್ಪ ಶೂನ್ಯ.
ಹೌದು, ವಿಕಲ್ಪ ಶೂನ್ಯ.
ವಿಕಲ್ಪ ಶೂನ್ಯದೊಳಗ ನಮ್ಮಪ್ಪ ಪರಬ್ರಹ್ಮದಾನ.
ಹೌದು.
ಅವರು ಬಂದ ಹಾಡ್ಯಾರ ಗುರುಗಳು ತಾವು ಕೇಳಿರಿ, ಪ್ರಧಾನ ಪ್ರಕೃತಿ ಅದ ಅಂತ ಹೇಳ್ಯಾರ.
ಹಾ ಹಾ.
ಹೌದಿಲ್ಲ?
ಹೌದ್ರಿಪ್ಪ.
ಇಲ್ಲಿ ಹೆಣ್ಣ ಗಂಡ ಹಾಡ್ಕಿ ಹೆಂಗಪ್ಪ ಅಂತಂದ್ರ ಹೆಣ್ಣಿನ ಸಂಪರ್ಕ ಗಂಡಿಗಿರಬಾರ್ದು, ಗಂಡಿನ ಸಂಪರ್ಕ ಹೆಣ್ಣಿಗಿರಬಾರ್ದು ಅಂದ್ರ ಹಾಡ್ಕಿ.
ಹೆಂಗ್ರಿಪ್ಪ? ಹೌದು. ಹಾ, ಇರ್ಲಿಕ್ಕ.
ಹೌದಿಲ್ಲ?
ಹೌದ್.
ಈ ಸದ್ಯಕ್ಕೆ ನಮ್ಮಪ್ಪ ಪರಬ್ರಹ್ಮ ದೇವ ಕಲ್ಪ ವಿಕಲ್ಪ ಶೂನ್ಯದೊಳಗದಾನ. ಅವನಿಂದ್ರ ಬ್ರಹ್ಮ, ಪರಬ್ರಹ್ಮನಿಂದ ಬ್ರಹ್ಮ ಹುಟ್ಟಿ ಶಿವ ಹುಟ್ಟಿ ರುದ್ರ, ಹಿಂಗ ಮೂರು ಮಂದಿ ಹುಟ್ಟಿ ಜಗತ್ತು ಸೃಷ್ಟಿ ಕಾರ್ಯಕ್ಕೆ ನಿಮಿಷ ಅಂತ ಈ ಪದ್ಯದೊಳಗೆ ಹಾಡಿವಿ.
ಹಾ ಹಾ. ಹಾಡಿವ್ರಿಪ್ಪ.
ನೀವು ಪ್ರಧಾನ ಪ್ರಕೃತಿ ಅದಾಳತ್ತ ಹಾಡೇರಿ. ಪ್ರಧಾನ ಪ್ರಕೃತಿ ನಮ್ಮ ಅಪ್ಪನಿಂದ ಹುಟ್ಟಾಳತ್ತೆ ಪುರಾಣದಾಗ ಬರ್ದಿಟ್ಟಾರ.
ಬರ್ದಿಟ್ಟಾರ.
ಪ್ರಧಾನ ಪ್ರಕೃತಿ ಪರಮಾತ್ಮನಿಂದ ಹುಟ್ಟಾಳತ್ತೆ ಬರ್ದಿಟ್ಟಾರ.
ಹೌದು.
ಹೌದಿಲ್ಲ?
ಹಾ ಹಾ.
ಅದಕ್ಕ ನಿಮ್ಮ ಪ್ರಕೃತ ದೇವಿ ಯಾವ ಕಲ್ಪದೊಳಗ ಯಾವ ಶೂನ್ಯದೊಳಗದಾಳು?
ಹೆಂಗ್ರಿಪ್ಪ? ಇಷ್ಟೇ ನಮ್ಮ ಉತ್ತರ.
ಪ್ರಧಾನ ಪ್ರಕೃತಿ ಏನು ಹಾಡಿ ನೋಡು.
ಹೌದ್.
ನಮ್ಮಪ್ಪ ಪರಬ್ರಹ್ಮ ದೇವ ಕಲ್ಪ ವಿಕಲ್ಪ ಶೂನ್ಯದೊಳಗದಾನ.
ಹೌದು.
ನಿಮ್ಮ ಪ್ರಧಾನ ಪ್ರಕೃತಿ ಯಾವ ಕಲ್ಪದೊಳಗದಾಳು, ಯಾವ ಶೂನ್ಯದೊಳಗದಾಳು?
ಹೌದು ಹೌದು.
ಮುಂದಿನ ಪಾಳಕ್ಕೆ ಇಷ್ಟ ಹೇಳೋದು.
ಹೌದ್.
ಇಲ್ಲಿ ಬಹಳಷ್ಟು ಮಾತಾಡಿ ಕಸಿಬಿಸಿ ಕಸಿಬಿಸಿ ಮಾಡಿ ಒಂದು ಬಿಡುದು ಒಂದು ಹೇಳೋದು ಬೇಡ.
Sweet and sweet.
ಎಷ್ಟು ಮಾತ್ರ ಅಷ್ಟ ಮಾತಾಡೋದೈತಿ.
ಹೌದು ಹೌದು.
ಹೌದಿಲ್ಲ? ಅದಕ್ಕೆ ಬಹಳ ಮಾತಾಡಿ ದೈವ ಕೊಚ್ಚಾಗಲಾರ್ದೆ ಇನ್ಯಾವ ನುಡಿ ಕ್ಯಾಲೆಲ್ಲ ಹಾಡಿ ನಮ್ಮ ಸರ್ಜೋಡಿ ಕಲಾವಿದ್ರು ಚಾನ್ಸ್ ಕೊಡ್ರು.
ಹಾ ಹಾ. ಕ್ಯಾ ಹಾಡ
ಮುಂದೆ ಹೆಂಗ್ ಬರ್ತಾರ ಹಂಗ ಮತ್ತ ನಂಬರ್ ಹಚ್ಚುನು
ಮಾತಾಡಕ್ ಬರ್ತದ. ಜಾಡ್ಸೋನಲ್ಲ.
ಸರ್. ಘರ್ಷಣೆ ಅಂತ ಕೇಳ್ಬೇಕಲ್ರಿ. ಆ ಘರ್ಷಣೆ ಕೇಳಿದ್ರ ಅವ್ರು ಇಟ್ಟಲ್ಲನ.
ಯಾವ್ದು ಕೇಳ್ಯಾರಿಪ್ಪ?
ಯಾಕಂದ್ರೆ ನಾವು ಸವಾಲು ಬರಿತಕ್ಕಂತ ಗದ್ದಲದೊಳಗಿದ್ವಿ, ಗ್ಲಾಸ್ ಹಾಕೊಂಡಿದ್ವಿ, ಏನೇ ಕೇಳಿಲ್ಲ ನಮಗ. ಆ ಈಗ ಬಂದ ಆಚ ಕಡೆ ನಮ್ಮ ಗುರುಗಳು ಹೇಳಿದ್ರು ಅವರು, ಆ ಪಿತೃರಾಜ ಯಜ್ಞ ಮಾಡುವ ಆ ಸಮಯದಲ್ಲಿ ಅಲ್ಲೊಬ್ರು ಉದಯ ಆಗ್ಯಾರ, ಅವ್ರ ಹೆಸರು ಹುಟ್ಟಿ ಬಂದಾರ, ಅವ್ರ ಹೆಸರು ಏನಂತ ಕೇಳಿದ್ರ ಅವರು.
ಹೌದೌದು. ಹೇಳ್ಯಾರಿಪ್ಪ, ಹೇಳ್ಯಾರ. ಸಮಯದಲ್ಲಿ. ಹೌದ ಅಟ್ಟ.
ಪೃಥ್ವಿರಾಜ ಯಜ್ಞ ಯಾಗಾದಿ ಮಾಡುವ ಟೈಮ್ದೊಳಗ ಒಬ್ಬ ಅಲ್ಲಿ ಹುಟ್ಟಿ ಬಂದಾರ, ಅವನ ಹೆಸರು ಏನಂತ ಕೇಳಾರು. ಯಾಕಂತ ಕೇಳಿದ್ರ ನೋಡೋಣ, ನಾವು ಸವಾಲು ಬರೋ ಟೈಮ್ ಇನ್ನೂ ಸ್ವಲ್ಪ ಈ ಕ್ಯಾಲಿಂಗ್ ಹೋಗೋದ್ ನಾವು ಸ್ವಲ್ಪ ಪ್ರಯತ್ನ ಮಾಡು ಏನೋ ವಿಚಾರಗಳ.
ಯಾವ್ದ್ರಿಪ್ಪ? ಹೌದು ಹೌದು.
ಆ ನಮ್ಮ ಪಾಳೆ ಮುಗಿಗೊಡ್ನ ಬಂದ್ರ ಬಂದ್ರ ಅಂತ ಹೇಳ್ತೀವಿ, ಬರ್ಲಿಕ್ಕೆ ಇಲ್ಲ ಅಂತ ಹೇಳ್ತೀವಿ, ಅದೇನ್ ತೊಂದ್ರೆ ಇಲ್ಲ.
ಹೌದು.
ಯಾಕಂತ ಕೇಳಿದ್ರ ಇವತ್ತಿನ ದಿವಸ ಇಟ್ಟಲ್ಲ ಜನರಿಗೆಲ್ಲ ಗೊತ್ತಾಗಬೇಕು.
ಯಾಕ್ರಿಪ್ಪ? ಹೆಂಗ್ರಿಪ್ಪ ಗೊತ್ತಾಗಬೇಕು?
ಘರ್ಷಣೆ ಕೇಳಿದ್ರ ಕುಂತವ್ರ ಇದ್ರ ವ್ಯತ್ಯಾಸ ಏನೈತಿ ಗಪ್ಪು ಕೇಳೋಣ ಅಂತ ಘರ್ಷಣೆ ಕೇಳಬೇಕು.
ಪಟ್ನ ನಿದ್ದೆ ಹತ್ತಿದ ಕಣ್ಣು ಬಿಟ್ಟ ಎಚ್ಚರಿಕೆ ಆಗಿರ್ಬೇಕ.
ಹೌದಿಲ್ಲ?
ಹೌದ್ ಹೌದ್.
ಅದಕ್ಕ ನಮ್ಮ ಘರ್ಷಣೆ ಹೆಂಗಂತ ಕೇಳಿದ್ರ ಈ ಸದ್ಯಕ್ಕೆ ಎಲ್ಲಾರು ಪ್ರಸಾದ ಮಾಡಿದ್ರಲ್ಲಿ ಹೋಗಿ ಕೆಸಿಂದ ಊಟ ಮಾಡಿದ್ರು, ನೀನು ಮಾಡಿಲ್ಲ,
ಹೆಂಗ್ರಿಪ್ಪ? ಹೌದು. ಊಟ ಮಾಡ್ಯಾರ. ಏ ನಾವು ಮಾಡಿದ್ರೆ ನನ್ನ ಜೋಡಿ ನಮ್ಮ ಹಸಿನಿಯನ್ನು ಮಾಡ್ಯಾನ.
ಹೌದಿಲ್ಲ?
ಹೌದ್ ಹೌದ.
ಅದಕ್ಕ ಒಂದ ಬಟ್ಟಿ ಉಟ್ಟು ಆ ಪ್ರಸಾದ ಮಾಡಿದ್ರೆ ಏನಾಕೈತಿ?
ಹಾ.
ಹೆಂಗ್ರಿಪ್ಪ?
ಒಂದ ಬಟ್ಟಿ ಉಟ್ಟು ಊಟ ಮಾಡಿದ್ರೆ ಒಂದ ಅರಿವಿ ಅಂದ್ರೆ ಈಗ ಹಾಕೊಂಡ್ರ ಅಂಗಿ, ಈ ಒಂದ ಅಂಗಿ ಹಾಕೊಂಡ್ ಗೆಸಿಂದ ಅಂದ್ರ ಒಂದ ಅಂಗಿ ಅಂದ್ರ ಆ ಇದ ಒಂದ್ ಮತ್ತೆ ಎರಡೆರಡು ಹಾಕೋತಾರ ಹಿಂಗಲ್ಲ.
ಹ ಹೌದಾ? ದಿವಸ.
ಒಂದ ಬಟ್ಟಿ ಉಟ್ಟು ಕೆಸಿಂದ ಊಟ ಮಾಡಿದ್ರ ಏನಾಕೈತಿ, ಪ್ರತಿನಿತ್ಯ ಒಂದ ಬಟ್ಟಿ ಉಟ್ಟು ಊಟ ಮಾಡಿದ್ರ ಏನಾಕೈತಿ ಅಂತಕ್ಕಂಥದ್ದು ಹಿಂಗ ನಮ್ಮ ಘರ್ಷಣೆ ಐತಿ.
ಹೌದ್ರಿಪ್ಪ.
ಆ ಮುಂದಿನ ಪಾಳ್ಯಕ್ಕ ನಮ್ಮ ಸರ್ಜೋಡಿ ಕಲಾವಂತರ ಬಂದ್ರ ಬರ್ತದ ಅಂತ ಹೇಳ್ರಿ, ಇರ್ಲಿಕ್ಕತ್ತ ಇಲ್ಲ ಅಂತ ಹೇಳ್ರಿ.
ಇರ್ಲಿಕ್ಕ ಇಲ್ಲ ತ್ಯಾರಿ. ಹಲೋ,
ಯಾಕಂತ ಕೇಳಿದ್ರೆ
ಯಾಕ್ರಿಪ್ಪ?
ಮಂಜು, ನಿಮಗ ಘರ್ಷಣೆ ಹೆಂಗ್ ಮಾಡ್ಬೇಕಂತ ಹೇಳಿ ನಾನು,
ಹೆಂಗ್ರಿಪ್ಪ?
ಹೆಣ್ಣಿಗೆ ಸಂಬಂಧಪಟ್ಟಂಗ ಗಂಡಿಗೆ ಮಾಡಬೇಕು, ಗಂಡಿಗೆ ಸಂಬಂಧಪಟ್ಟಂಗ ಹೆಣ್ಣಿಂದ ಮಾಡಬೇಕು. ಹೌದಾ?
ಹೌದ್ರಿ.
ಅಲ್ಲಿ ಪೃಥ್ವಿರಾಜ ನಾವು ಗಂಡಿಂದ ಇಟ್ಟಾನ, ನೀನು ಹೆಣ್ಣಿನ ಹೆಸರಿಟ್ಟು ಘರ್ಷಣೆ ಆಗ್ಬೇಕು ನಿಂದು. ಪ್ರಸಾದ ಅಂದ್ರೆ ಅದು ಹೆಣ್ಣು ಅಲ್ಲ ಗಂಡು ಅಲ್ಲ.
ಹಿಂಗತನ ಆಯ್ತು.
ಹೌದು, ಇದು ಯಾವ್ದಕ್ಕೂ ಸಂಬಂಧ ಇಲ್ದಂಗ ಆಗ್ತದ.
ಜ
ಮತ್ ನೀ ತಿಳಿದ ವಿದ್ಯಾ ಕೇಳಲಿಲ್ಲ.
ಅವ ಹಂಗ ತಲ್ಯಾಗ ಬರ್ತಾರೇನ
ಅದಕ್ಕ ಮೊದಲ ಹೇಳಿ ನಾನು, ಹೆಣ್ಣಿಗೆ ಸಂಬಂಧಪಟ್ಟಿದ್ದು ಗಂಡಿನವ್ರು ಮಾಡಬೇಕು, ಗಂಡಿಗೆ ಸಂಬಂಧ ಇದ್ದದ್ದು ಹೆಣ್ಣಿನವ್ರು ಮಾಡಬೇಕು.
ರಂಗ್ಯ. ಹೌದ್ರಿ, ಹೇಳ್ತೀವಿ ತೋರ್ಲಿ.
ಅಕ್ಕೇಳು ಹಾ, ಅದನ್ನು ಪ್ರಸಾದದ ಬೇಡ ಅದ.
ಹಾ, ಬ್ಯಾಡ ರೀ,
ಇರ್ಲಿ. ಯಾಕಂತ ಕೇಳಿದ್ರೆ ಗುರುಗಳು ಹೆಣ್ಣಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಏನಾರು ಕೇಳ್ರಿ, ಇವು ಬ್ಯಾಡ ಜನರಲ್ ಬ್ಯಾಡ ಹಾಕ್ತಾರ.
ಹಲೋ,
ನಾವು ದೈವಕ್ಕೆ ಎಲ್ಲರಿಗೆ ಗಣಮಕ್ಳಿಗೆ ಹೆಣ್ಮಕ್ಳಿಗೆ ತಿಳಿಲತ್ತೇಳಿ ಹಿಂಗ ಕೇಳಿದ್ದೀವಿ.
ಅವ್ರು ಬ್ಯಾಡ ಅಂದ್ರು.
ಅವ್ರ ಗುರುಗಳು ಹೆಂಗ್ ಬ್ಯಾಡಪ್ಪ, ಒಟ್ಟು ಹೆಣ್ಣಿಗೆ ಸಂಬಂಧಪಟ್ಟದಕ್ಕೆ ಅಂತ ಹೇಳಿದ್ರ ಅವ್ರು.
ಒಟ್ಟ ಬಾಂಬೆ ಟು ಗೋವಾ ಟ್ರೈನ್ ಹೋದಂಗ ಇರ್ಬೇಕಂದತ್ರ ಅವ್ರು.
ಹಾ, ಹಂಗ ಅನ್ನಕತ್ತಾರು.
ಹೌದ್ ಹೌದಾ?
ಈ ಸದ್ಯಕ್ಕೆ ನೋಡಿ ಇಲ್ಲೆಲ್ಲ ಹೆಣ್ಮಕ್ಳು ಕೂಡ್ಯಾರ.
ಹೌದ್, ಕೂಡ್ಯಾರಿಪ್ಪ. ಎದ್ದು ಹೋಗಂದ್ರೇನ ಅವ್ರಿಗೆ?
ಏ ಯಾಕಂತ ಕೇಳಿದ್ರೆ ಇಟ್ಟಲ್ಲ ಹೆಣ್ಮಕ್ಳು ಪ್ರತಿಯೊಂದು ಹೆಣ್ಮಕ್ಳು ನೋಡು ಇವತ್ತು ಮೂಗು ಚುಸ್ತಾರು, ಕಿವಿ ಚುಸ್ತಾರ, ಕಿವಿ ಮೂಗ ಚುಸ್ತಾರು.
ಊಟನು ಮಾಡ್ಯಾರ ಮತ್ತ. ಹೆಂಗ್ರಿಪ್ಪ ಮಂಜು ಅಣ್ಣ? ಹೌದು,
ಮತ್ತ ಅವಕ್ಕ ಸಾಮಾನುಗಳು ಹಾಕೋತಾರ, ವಾಲಿ ಬೆಂಡಾಲಿ ಅಂತ ಇಂತ ಹಾಕೋತಾರ.
ಮೂಗುಮಟ್ಟ.
ಹೌದಿಲ್ಲ?
ಹೌದ್ ಹೌದ್ ಹೌದ್.
ಇಂತಾವ್ ಹಾಕೋತಾರು. ಹೆಣ್ಮಕ್ಳಿಗೆ ಕಿವಿ ಚುಚ್ಚಬೇಕಾದ್ರ ಯಾವ ಮಾಸದೊಳಗ ಚುಚ್ಚಬೇಕು?
ಯಾವ ಮಾಸೋದೊಳಗ ಚುಚ್ಚಬೇಕು?
ಹನ್ನೆರಡು ತಿಂಗಳು, ಪ್ರತಿಯೊಂದು ತಿಂಗಳೊಳಗ ಒಂದೊಂದು ಮಾಸ ಅದಾವ.
ಹೌದ್
ಯಾವ ಮಾಸದೊಳಗ ಹೆಣ್ಮಕ್ಳಿಗೆ ಕಿವಿ ಚುಚ್ಚಬೇಕು? ಇದು ನಮ್ಮ ಘರ್ಷಣೆ ಐತಿ.
ಸರ,
ಮುಂದಿನ ಪಾಳ್ಯಕ್ಕ ಬಂದ್ರ ಹೇಳ್ರಿ, ಬರ್ಲಿಕ್ಕಂದ್ರ ಕೇಳಿ.
ನಮ್ಮನೆ ಕೇಳ್ರಿ, ಇದು ಬರೋಬರಿ ಐತಿಲ್ರಿ ಸರ?
ಆಯ್ತು, ಬರೋಬರ.
ಒಟ್ಟ ಹೌದ್
ಅದಕ್ಕ ಆ ತಿಪ್ಪಣ್ಣ ಯಾದವಾಡ ಸಾಕಿನ ಕಸಬಾ ಜಂಬಿಗೆ ಅವರು ಎರಡ್ನೂರ ಒಂದ್ ರೂಪಾಯಿ ಕೊಟ್ಟಾರ, ಸ್ವೀಕಾರ ಮಾಡಬೇಕು.
ಹೌದ್.
ಯಾವ ಕಲಾವಂತರ.